ರೋಹಿತ, ಇವತ್ತರ ಕೆಲ್ಸ ಸಿಕ್ತಲ್ಪ.
ಸಿಕ್ಕತ್ಪ ಇವತ್ತರ ಶಿವ ಅಂತೇಳಿ.
ಹಾಂ ಹಾಂ ದೇವ್ರ, ಹಾಂ ದೇವ್ರ ಐತಿ.
ಈ ಗುಡಿ ಐತಿ ಬಾ, ದೇವ್ರ ಗುಡಿ, ಕೈ ಮುಗಿದು ಹೋಗುಣ.
ಹಾಂ ಹಾಂ ಸರಿ, ಒಳಗೆ ಸಣ್ಣ
ಏ ಜಳಕ ಮಾಡ್ಲೆ ಏನಿಲ್ಲ, ಸಂಜೆ ಮುಂದೆ ಬರೋಣಂತ ಕೈ ಮುಗಿ ಸುಮ್ನೆ.
ಹೌದೇ. ಆಯ್ತು ರೋಹಿತ್, ಜಳಕ ಮಾಡಿದ್ನಲ್ಲ
ಅಪ್ಪ ಇವತ್ತರ ಒಳ್ಳೇದ್ ಮಾಡಪ್ಪ, ಮೊದ್ಲು ಕೆಲಸ ಸಿಕ್ಕೈತಿ.
ಮಾಡ್ಕೊ ಪರಮಾತ್ಮ ಬಸವಣ್ಣ ನೀನ ನೋಡು. ಏ ನಾವು ದೇವ್ರ ಕೈ ಮುಗಂತ್ರ ನಮ್ಗೆ ಯಾರು ಕೈ ಮುಗಂತಾರ ನೋಡ್ಲಿ ಅಲ್ಲಿ.
ಇಲ್ಲೇ ನೋಡಿ, ಇಲ್ಲೇ ಒಂದ್ ದೇವ್ರ ಐತಿ.
ಓ ಇಲ್ಲೊಂದು ದೂರ ಐತೇನು ನೋಡೇ ಇಲ್ಲ.
ಮತ್ತೆ ಕಣ್ಣು ಬಿಟ್ಟೆ ನೋಡ,
ಏ ಯಾಕೆ ಬೇಕ ನಿನಗ?
ಬೇಕು ಮತ್ತೆ.
ಕ್ಯಾನ್ಸಲ್ ಕ್ಯಾನ್ಸಲ್ ಇವತ್ತ ಕೆಲ್ಸಕ್ಕೆ ಹೋಗ್, ಕ್ಯಾನ್ಸಲ್ ಇವತ್ತು.
ಕ್ಯಾನ್ಸಲ್ ನಡ್ಲೆ, ಆಕೆಯಿಂದ ಹೋಗು ನಡ್ಲೆ.
ಹೂನಾ ಎಲ್ಲಿ ಹೋದ್ಲೇನಾ ಅದು ಎಲ್ಲಿ
ನಮ್ಗ ನಾಯಿ ಅಂದಿದ್ದಕ್ಕೆ ಇಲ್ಲಿ ಎಲ್ಲ ನಾಯಿ ಕಾಣಿಸತಾನ.
ನಮಗ ನಾ ಅನ್ಲ ಆಕೆ.
ಹಾ ಮತ್ತೆ
ಹ್ಮ್ ಇಷ್ಟ ಇನ್ಸ್ಟಾಗ್ರಾಮ ಹಾಂ ಇಷ್ಟ ಆಗಲ್ಲ.
ಭಾಳ ಇಷ್ಟ ಆಗಲ್ಲ ನಂಗೆ. ಸ್ವಲ್ಪ ಮನೆ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಮಾರ ಇಷ್ಟ ಆಗ್ಯಾಳ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ತಿಳ್ಕೊಂಬರೋಣಲ್ಲ.
ಅಡ್ರೆಸ್ ಸ್ವಲ್ಪ ತಿಳ್ಕೊಂಬ ನೀನ,
ನೀನ್ ದೋಸ್ತಕ್ಕಿಂತ ಹೆಚ್ಚಾಯ್ತು ಅಲ್ಲಿ ಅದು.
ಮತ್ತೆ ಹೋಗಿ ಬರೋಗ್ ಮತ್ತೆ ಲಘು ಬಾ.
ಹೋಗ್ಬರ್ತಾನ ಸುಮಾರು ನೀ. ಹಾಂ
No, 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 no.
Rohit ಕಂಡಿಡ್ದಿ ಮನಿ ಒಟ್ಟ ಪಕ್ಕ ನಂಬರ್ ಸಿಗ್ತದ ಅಂದಂಗ. ಒಟ್ಟ ನೋಡಿ ಸಿಗ್ತ ಅಂದಂಗ ನಂಬರ್. ಇದೇನು ಇದೆ
ಏ ನನ್ನ ಹುಡುಗಿಲಿ ಬೆಳಿಗ್ಗೆ ನೋಡಿದ್ದಲ್ಲ,
ನಿನ್ನ ಹುಡುಗಿನ ಇದೆ? ಹಾಂ ಗುಡಿ. ಹಾಂ ಹೋಗಿದ್ಲಿ ಅವ್ರ ಮನೆಗೆ.
ಹೋಗಿದ್ಯಾ?
ಹಾಂ ನೋಡಿ ನಕ್ಕಿದ
ಮತ್ತೇನಾತ? ಯಾಕಿದೆ ನೋಡಿದಿಲ್ಲಪ್ಪ?
ಮನಿಯಲ್ಲಿ ಮನಿ ನೋಡಿ ಮನಿ.
ಹಂಗಾರ ಹೇಳು ಮತ್ತೆ. ಹಾಂ
ಹಾ ಹಿಂಗೆ ಹೋಗ್ಬೇಕ, ಎರಡನೇ ಕ್ರಾಸ್ನ್ಯಾಗ ಕೆಳಗಿಳಿಬೇಕ, ಮೂ ಮುಂದೆ ಮೂರು ಹತ್ಬೇಕ ಆಕಿ ಮನಿನ.
ಹಾಂ ಹ್ಞೂ ಒಟ್ಟು ಎಲ್ಲ ನೋಡ್ಕೊಂಡ್ ಬಂದಿಲ್ವ?
ಹಾಂ ದೊಡ್ಡದೈತಿ,
ಮತ್ತೆ ಮುಂದೇನು ಮಾಡುದು ಈಗ?
ಫುಲ್ಲು ದೊಡ್ಡದೈತಿ ಮನಿ ಅವ್ರದ್ದು. ಭಾರಿ ಇದಾಕಳ್ಳಿ ಏನು ಈಕೆ ಚಲೋ ಅದಾಳ.
ಚಲೋ ಅದ, ಆಯ್ತು.
ಏನು ಪ್ಲ್ಯಾನ್ ಹಾಕಿ ಹಾಕಿಬಿಡೊಮ್ಮೆ.
ಪ್ಲ್ಯಾನ್
ಹ್ಞೂ
ಏನು ಮಾಡುದು
ನೋಡಿ ಏನಾರ ಒಂದು ಪ್ಲ್ಯಾನ್ ಹಾಕ್.
ನೋಡಿದೇನೆ ಹೆಂಗೈತೆ ನನ್ನ ಪ್ಲ್ಯಾನ್?
ಇಲ್ಲಿ ಚೀಲ ತುಂಬ್ಕೊಂಬಂದೆ ಪ್ಲ್ಯಾನ್ ಏನು?
ಪ್ಲ್ಯಾನ್ ನಿಂಗೆ ಗೊತ್ತಾಗಿಲ್ಲಲ್ಲ ನೋಡಿ.
ಹ್ಞೂ ಇದು ಹಾ, ಭಾರಿ ಪ್ಲಾನ್.
ನೋಡಿದಿ ಹೆಂಗೈತಿ ನನ್ನ ಪ್ಲಾನ್? ಬಾಯ್ಗ
ನಡಿ.
ಒದರ್ತೀವ ಇಲ್ಲಿಗ?
ಹಾ, ಹೊರದಾನಲ್ಲ.
ಚಾಲು ಮಾಡ ಮತ್ತೆ.
ನೀನಾರೇ ನೀನಾರೇ
ಜೋರ್ ಹೋದ್ರ ಆ ಮೀನಾರಿ ಬಾಂಗಡೆ
ಹಾ ಮೇಣಾರೇ ಬಾಂಗಡ ಮೇಣಾರೇ ಬಾಂಗಡ ರೇ ಬಾಂಗಡ ಬಾಂಗಡ.
ನಾ ಒದರ್ತೇನೆ ತಡಿ. ಏ ಸಾಕ್ ಮಾಡು, ಅಲ್ಲಿ ನಮ್ಮ ಹುಡುಗಿ ಮುಂದೆ ಒದ್ರುನಂತೆ.
ಹಿಂಗಂತೆ ಚಲೋ ಮಾಡ.
ಹತ್ತೀಗ ಕುಂದ್ರ ಪಟ್ನ
ಬೇಡ.
ಬಿಡ್ಲಿ,
ಹಾ ಬೇಡ.
ಗಾಡಿ ಕುಂದ್ರ.
ಹಾ ಬಾಂಗಡ ರೇ ಪುಟ್ಟ ಬಾಂಗಡ ರೇ ಬಾಂಗಡ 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 ರೇ ಮೀನಾರೇ.
ಬಾಂಗಡ ರೀ ಮೇನಾರಿ. ಅಯ್ಯಪ್ಪ
ಹಾ
ಬುದ್ಧಿಗಿದ್ದಿ ಆಯ್ತಿಲ್ಲ.
ಏ ಮೀನಾ ಬರಲ್ಲ ಮೀನಾ ನೀವು ಮೀನಾ ನೀವು ಏ
ಹಾ ಹಾ ಏ ಬಿಡು,
ಏ ಕೈ ಬಿಡ್.
ಮೀನಾ ಮೀನಾ ಬೇಕು ನನಗೆ.
ಕೊಡೋಲ್ ಬಿಡು.
ಏ ಕೊಡುವಲ್ಲವ.
ಏ ಕೊಡೋಲ್ಲ,
ಏ ಕೊಡೋಲ್ಲ ಬಿಡೋಲ್ಲ, ಮೀನಾ ಕೊಡು.
ಏ ಕೊಡುವಲ್ಲ ಮರವ.
ಏ ಕೊಡು, ನನಗೆ ಬೇಕು.
ಕೊಡೋಲ್ವ ಅವ ಹೇಳಿ ಕೇಳ್ತಿಲ್ಲ, ಕೊಡೋಲ್ಲ.
ಮತ್ತೆ ಎದಕ್ಕೆ ತೊಗೊಂಬಂದಿರ ಅವನೇ?
ಏ ನಮ್ ಕೆಲ್ಸ ಐತ್ ಬ್ಯಾರೆ, ಕೊಡುವಲ್ಲ.
ಮುಖ ಹೆಂಗ ತೊಗೊಂಬಂದಿರ ಅವನೇ?
ಏನೇನ ಅನ್ನತಾನ ಇವ.
ಏ ಕೊಡೋದಿಲ್ಲ ಅಂದ್ರೆ ಹಿರಿಯ ಕೇಳ್ತಿಲ್ಲ,
ಏ ನನಗೆ ಬೇಕು, ಬೇಕ ಬೇಕಂದ್ರೆ ಬೇಕ.
ಕೊಡೋದಿಲ್ಲ ಅವನ.
ಮತ್ತೆ ಎದಕ್ಕೆ ತೊಗೊಂಬಂದಿರ ಅವನ್ನ?
ಏ ನಮ್ಮ ಮರ್ಜಿ ಪಾವ, ನಾವು ಕೊಡ್ತೇವಿ ಬಿಡ್ತೇವಿ.
ನಮ್ಮ ಕೆಲ ನಮ್ಮ ಅರ್ಜಿ. ಏ ಇದು ಕೇಳು,
ತೊಗೊಂಬಂದಿರ ಅದಕ್ಕೂ?
ಏ ಮೊದ್ಲೇ ಲೇಟ್ ಆಗಿತ್ತು ಮರ, ಏನ್ ಕಾಡಾಕತ್ತ ನೀವು?
ಲೇಟ್ ಆಗತ್ತಿ. ತಗೋ ತಗೋ ನಡಿ.
ಏ ನಮ್ಮ ತಂಗಿ ಜೀವದ ಕೊಡ್ರಿ,
ತಗೋ ಹಿಡಿ ಹಿಡಿ ಹಿಡಿ
ಕೊಡ ಕೊಡ.
ಕೊಡು ಕೊಡು ಕೊಡು, ಎಟ್ಟರ ಕೊಡು ಮರ.
ಎಷ್ಟು ಒಂದು ಕೆ ಜಿ? ಹಾಂ ಕೊಡು.
ತಗೋ, ಕೈ ಕಿಸೆ ತೆಗಿ, ಕಿಸೆ ತೆಗಿ.
ಏ ಎಲ್ಲಿ? ಏ ಹಾಳ್ಯಾಗ ಹಾಕೊಡು.
ಕಿಸ ತೆಗಿ.
ಏ ಹಾಳಿ ಇಲ್ಲ ನಮ್ ಕಡೆ.
ಏ ಮತ್
ಏ ಕಿಸ ತೆಗಿಯ,
ತಗೋ ಕೈ ಕೈಯಾಗ ಹಿಡ್ಕೊ.
ಹಾಳ್ಯಾಗ ಕಿಶೆ, ಏ ಕಿಶೆ ಹೆಂಗೋ ಇಲ್ಲಿ ದೀಪ ಹಾಳ್ಯಾಗ
ಜೀಪರ್ ತೆಗಿ, ಹರ ಹತ್ತಿ. ಹಾಂ
ಏ ಹಾಳಿ ಐತ್ ನೋಡು ಅಲ್ಲಿ.
ಹಾಳೆ ಹಾಕೊಡು.
ಯಾವ ಏವ ಹಾಕ್, ಡೌನ್ ಹಾಕ್.
ತಗೋ.
ನಡಿ ನಡಿ, ದಬಾಸ್ ಬಿಡು.
ಏ ಕಿರಿಕಿರಿ ಪಾ ಇದು.
ಹೇ ಯಾ ದಾರ್ಯಾಗ.
ಏ ಪ್ರಿಯ ನೀವು?
ಹಾ ಪ್ರಿಯ.
ಏ ರೊಕ್ಕ ಕೊಡು, ಏ ರೊಕ್ಕ ಕೊಡು, ರೊಕ್ಕ ಕೊಡು, ರೊಕ್ಕ ಕೊಡು.
ಏ ಇಲ್ಲ ಇಲ್ಲ ಪ್ರಿಯ.
ಏ ಹೋಗ್ಲಿ ಬಿಡು ಮರ, ಕಾಡಾಕತ್ತಾನು.
ಏ ಹೋಗ ಪ್ರಿಯ ಹೋಗ.
ಏವ ಹಾ ಮೇಣ ರೇ ಮೇಣ ಮೇಣ ಬಾಂಗಡ ಬಾಂಗಡ ಮೀನಾ ರೇ.
ತುಟ್ಟಿ ಮೀನಾರಿ
ಹಾ ಮೇಣ ಮೇಣ ರೇ.
ಜೋರ್ ಜೋರ್ ಅದ್ರು ಹುಡುಗಿ ಹೊರಗ್ ಬರ್ತಾಳ.
ಹಾ ಮೇಣ ಮೇಣ ಪುಟ್ಟಿ ಬಾಂಗಡ ರೇ. ದೋಸ್ತ ಇಲ್ಲೇ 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 ಮನಿ ಅದ, ಇಲ್ಲೇ ಐತಿ ಸುಮಾರಿನಿ.
ಏ ಎಲ್ಲೈತು ಮರ ಅದ
ಹಾ ಮೇಣ ರೇ ಮೇಣ ಮೇಣ.
ಇಳಿತೇನೀಗ?
ಹಾ ಐತಿ ತೆಗಿ. ಇಲ್ಲೇ ಇಲ್ಲೇ ಐತಿ ಲೇಪಾರ.
ಹಾ ಮೀನಾರಿ ಬಾಂಗಡ.
ಹಾ ಬಾಂಗಡ ಮೇಣ ರೇ.
ಯಾರು ಯಾರು ಬರ್ವಲ್ರಲ್ವ?
ಈ ಮೀನು ಮಾರಕ್ ಬಂದ್ರಪ್ಪ?
ಹಾನ್ ರೀ,
ನಿಮ್ ಮಗಳ ಕರೀರಿ.
ನಿಮ್ಮ ಮಗಳ ಕರ್ರಿ.
ನಮ್ಗೆ ಯಾವ ಮಗಳು ಇಲ್ಲ ಇಲ್ಲ. ಎದಕ್ಕೆ ಮೀನ ಮಾರಕ್ ಬಂದ್ ಹೇಳಿ ಮಗಳು ನೋಡಕ್ ಬಂದೀವ.
ಏ ಅಲ್ರಿ, ನಿಮ್ ಮಗಳ ಅಲ್ಲಿ ಗುಡ್ಯಾಗ ಸಿಕ್ಕಿದ್ಲ, ಮನಿ ಮಠ ಬರ್ರಿ ಅಂದ್ಲ, ಅದಕ್ ಬಂದ್ವಿ ನಾವ್ ಮೀನಾ ಕೊಡಾಕ.
ಗುಡ ಸಿಕ್ಕಿಲ್ರಿ.
ನಮ್ಗೆ ಯಾವ ಹೆಣ್ಮಕ್ಳು ಇಲ್ಲ ಏನಿಲ್ಲ.
ಹಾ ಗುಡ ಹೇಳಿದ್ರ ಯಾರ?
ಹೆಂಗ್ ಕಿಲೋ ಕೊಟ್ರೆ? ಹೆಂಗೇನು ಗೊತ್ತ? ಹೆಂಗ್ ಕಿಲೋ ಕೊಟ್ರಿ?
ಇಲ್ಲ ಇಲ್ಲೇ ಬರ್ರಿ ಅಂತ ಹೇಳಿದ್ರ ಅವ್ರು.
ಹೆಂಗ್ ಕಿಲೋ ಕೊಟ್ರಿ ಅವ್ನು?
ಸೌಕಾರ ನಾವ್ ಮಾರಾಕಿತ್ತಲ್ಲ ನಡ್ರಿ.
ಹಿಡಿಬೇಡ್ರಿ ಅವ್ನು, ಆರ್ಡ್ರ್ ಕೊಟ್ಟಾರ ಅವ್ನು,
ಏ ಮತ್ತೆ ಎದಕ್ ಬಂದೀವ ಇಲ್ಲಿ ಮಟ್ಟ ಮಾರ್ಲಿಲ್ಲ ಅಂದ್ರೆ?
ಏ ನಾವ್ ಬ್ಯಾರೆದವ್ರ ಬ್ಯಾರೆದವ್ರ ಕಡೆ ಆಗತ್ತೀವಿ ನೋಡ್ರಿ.
ಆರ್ಡ್ರ್ ಕೊಟ್ಟಾರ ಅವ್ನು.
ಆ ಎದಕ್ ಬರ್ತೀರಿ ತಲೆ ಕೆಲಸ ಕೊಂಡು ಮಕ್ಕೊಂಡಿದ್ದೆ ನಾನು.
ಯಾರ್ಲಿ ಮನಿ ಅದ?
ಇಲ್ಲೇ ಇಲ್ಲೇ ಸಂದಾಗ ಐತ್ಲಿ ಪಾದ.
ಯಾವ ಮನಿ? ಆ ಮನಿ ಇರ್ಬೇಕ್ ನೋಡ್ ಬಾಜುದ.
ಹಾ ಮೀನಾರೇ ಮನಿ ಇರ್ಬೇಕು ಸುಮಾರು. ಮೀನಾರೇ ಪುಟ್ಟಿ ಮೀನಾರೇ, ಮೀನಾರೇ ಮೀನಾ ಪುಟ್ಟಿ ಮೀನಾರೇ, ಹಾ ಬಾಂಗಡ ಬಾಂಗಡ ರೇ ಮೀನಾರೇ.
ಬಾಂಗ್ಲಾ ಮೀನಾರಿ. ಏನಿಲ್ಲ ಇಲ್ರಿ, ಮೀನಾ ಮಾರಕ್ ಬಂದೇವ್ ನಾವು.
ಮೀ ಮೀನಾ ಮಾರಾಕ್ ಬಂದಾರ್ರಿ, ಬಾಂಗಡ ಮೀನಾ ರೀ.
ಎಂತ ಮೀನಾ ತಗೊಂಬಂದಿರಿ? ಎಲ್ಲದಾವ?
ನಿಮ್ಮ ಹುಡುಗ ಹೆಣ್ಮಗಳಿಲ್ರಿ, ಆರ್ಡ್ರ್ ಕೊಟ್ಟಿದ್ರಿ ಅವ್ರ?
ಎದಕ್ಪ? ಇಲ್ಲ, ನಮ್ಮ ಮನ್ಯಾಗ ಯಾರು ಹೆಣ್ಮಕ್ಳು ಇಲ್ಲ, ಹೋಗ್.
ಹಾಂ ರೀ, ಆರ್ಡ್ರ್ ಇಲ್ಲೇ ಕೊಟ್ಟಿದ್ರು ಅವ್ರ.
ಯಾರು ಹೆಣ್ಮಕ್ಳು ಇಲ್ಲ.
ನೀ ಯಾವ ಮನಿ ನೋಡ್ಕೊಂಡ್ ಬಂದೀವ?
ಇಲ್ಲೇ ತುಪ್ಪ ಗೇಟ್ ಇತ್ತು, ಏನೇನು ಇತ್ತು ಅದಕ್ಕೆ ಹಿಂಗ
ಯಾವ ಗೇಟ್ ಇತ್ತ? ಕಬ್ಣದಿತ್ತು, ಕಟ್ಗಿದಿತ್ತು?
ಯಾರಕ್ಕ ಅವ್ರ?
ಕನ್ಫ್ಯೂಸ್ ಭಾಳ ಐಡಿಯಾ ಆಗ್ತೈತೆ ನನಗೆ.
ನೀವೇನು ಮತ್ ಬಂದ ಇವ?
ಲೇ, ಮತ್ ಇಲ್ಲಿ ಬಂದ್ರೆ ಅಲ್ಲೇ ನೀವು ಎರಡು ಮನೆ ಒಂದೈತಿ. ನಾವು ಅಕ್ಕನ ಮನೆಯ, ನಮ್ಮ ನನ್ನ ಮನೆ ಹಿಂಗಾಗಿ ಹಿಂಗ್ ಬರ್ಕೊಡ ಮತ್ತೆ ಇಲ್ಲಿ ಬಂದು ತಲೆ ತಿನ್ನ.
ಅದು ಎರಡು
ಏ ತಡಿ ತಡಿ,
ಯಾವ ಹೆಣ್ಮಗಳಲ್ಲೇ ನಿಮಗ?
ಇಲ್ರಿ.
ನಿಮ್ಮ ಅಕ್ಕನ ಮಗಳಿಲ್ಲ.
ನಮ್ಮ ಮನೆಗೆ ಯಾವ ಹೆಣ್ ಹೆಣ್ಣು ಮಕ್ಕಳು ಇಲ್ಲ.
ಯಪ್ಪ ಯಪ್ಪ, ಏ ತಡಿ ಓ ಮರ, ನಮ್ ಗಾಡಿ ತಗೊಂಡ್ ಹೋಗ್ತೇವ್ ನಾವು.
ಗಾಡಿ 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 ತುಗು ಗಾಡಿ. ಹಾ ಮೇಣ ರೀ, ಇಲ್ರಿ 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 ಮೇಣ ರೀ.
ಏನು ಮರ ಇವ ತಿನ್ನಿಸ್ತೀವ ಮರ ನೀ ನಂಗ?
ಹಾ ಮೇಣ ಮೇಣ ಇಲ್ಲೇ ಆತಪ್ಪ, ಇಲ್ಲೇ ಬರ್ಲಿ ಬರ್ಲಿ ಬರ್ಲಿ. ಮೇಣ ರೀ, ಮೀಣ ಮೇಣ ಬಾಂಗಡ ರೀ,
ಬಾಲೆ ಲಘು. ಆ ಪುಟ್ಟಿ ಮೀನಾರಿ, ಪುಟ್ಟಿ ಮೀನಾರಿ.
ಬಾಂಗಡ ರೀ, ಪೊಟ್ಟಿ ಬಾಂಗಡ ರೀ, ಹಾ ಬಾಂಗಡ ರೀ,
ಸರಿ ಲಘು ಲಘು. ಈ ಮನೆ ಹೌದಲ್ಪ, ಮತ್ತೆ ಹೊಡ್ತಾ ತಿನ್ಸಿ ನೋಡು.
ಪೊಟ್ಟಿ ಬಾಂಗಡ
ಬಂದ್ಲ.
ಬಾಂಗಡ ರೀ.
ಬಾಂಗಡ
ಹ್ಞೂ ರೀ, ನಿಮ್ಮ ಸಂಬಂಧ ತಂದ ಬರ್ರಿ.
ಹಾ ಬಾಂಗಡ ಯಾವ ಬಾಂಗಡ ಹೆಸರಿಟ್ಟಿರಿ?
ಬಾಂಗಡ ಅಂತಂದ ಬರ್ರಿ. ಬಾಂಗಡ ಬಾಂಗಡ ಪೊಟ್ಟಿ ಬಾಂಗಡ. ಹೌದು, ಪುಟ್ಟಿ ಬಾಂಗಡ ಭಾಳ ಚಂದ ಅದಾವು.
ರೀ ಸರಿ ಅತ್ತ.
ಅಲ್ಲಿ ಬಾಲಿ ಪುಟ್ಟಿ ಬಾಂಗಡ ಅಂತ ನೋಡು ನಾವು.
ಹೆಂಗ್ರಿ?
ಇವ ದಿನ ಎಂಬತ್ತು ಕೆ ಜಿ.
ಇವ ದಿನ ಎಂಬತ್ತು ಕೆಜಿ.
ದೀಡ್ನೂರ ಎಂಬತ್ ಕೆಜಿ?
ಹಾಂ,
ದೀಡ್ನೂರ ಎಂಬತ್ ಕೆಜಿ?
ದೀಡ್ನೂರ ಎಂಬತ್ತು ರೂಪಾಯಿ ಕೆ ಜಿ ಬಾಂಗಡ ಮೀನ ಇವು. ಉದ್ದಕ್ಕೆ ಬೆಳ್ಳಗೆ ಹೆಂಗೆ ಅದಾವ, ತೆಳ್ಳಗೆ ಅವು. ಬಾಂಗಡ ಅಂತಾರೆ ಇವು, ಬಾಂಗಡ.
ಹೌದು, ನಿಮ್ನ ಎಲ್ಲೋ ನೋಡ್ದಂಗ ಆಗತ್ತಲ್ಲ ನಂಗೆ.
ನಮ್ಮನ ಎಲ್ಲಾರು ನೋಡಿರ್ಬೇಕು ತೋರಿ
ಇಲ್ಲ, ಎಲ್ಲೋ ನೋಡ್ದಂಗ. ಈ ಇವ್ರ ಯಾಕೆ ಹಿಂಗ್ ನೋಡತ್ತಾರು?
ಬಾಂಗ್ಡಾ. ಹಂಗೊಂದು ಸ್ವಲ್ಪ ಮಾನಸಿಕ ಐತ್ರಿ.
ಈಕ
ಮುಂಜಾನೆ ಗುಡ್ಯಾಗ ನೋಡಿದ್ನಲ್ಲ ನಿಮ್ಮನ್ನ, ಒಂದು ನಮೂನಿ ಮಾನಸಿಕ ಮಾಡ್ಕೊಂಡ ಮಾಡ್ಯಾನವ.
ನನ್ನ ಹೌದ?
ಹ್ಞೂ ಹ್ಞೂ
ನಿಮ್ಮಿಬ್ಬರದು ನಡ್ದೈತಿಲ್ಲ ಇಲ್ಲಿ. ನನಗ್ ಮಾತಾಡಕ್ ಕೊಡ್ರಿ
ಏನಲ್ಲೇ
ಏ ಏನದ?
ಸ್ವಲ್ಪ.
ಯಾ ಬಿಡರೆ ಮಾ ನೀನು ಹೇಳ್ದವ ನೋಡ ಮನಿ ಅವ್ರದ್ದು ಮಾಡವ್ರದ್ದು ಅನ್ನವ ನೀನು.
ಮನಿ ಅಷ್ಟ ನೋಡಂದೇನಿ, ಈ ಎಲ್ಲ ಮಾಡಾಕತ್ತಿ ಅಲ್ಲಿ ನೀ.
ಹ್ಞೂ ಈಗ ಮಾತಾಡ ಹ್ಞೂ ಬೆಟ್ಟಾಗಲ್ವಾಕೆ.
ಮಾತಾಡ್ತೀನಿ ತಡಿ.
ಏ ಹೇಳ್ರಿ, ಕೊಡೋದ್ ಹೆಂಗ್ ಕೆಜಿ ಕೊಟ್ಟಿರಿ ಹೇಳ್ರಿ.
ಇವ್ರಿ ನೂರ ಎಂಬತ್ತು ರೀ
ಹ್ಮ್
ನಿಮ್ಗೆ ಎಷ್ಟು ಬೇಕು ಹೇಳ್ರಿ, ನಾವು ನೋಡಿ ಅಷ್ಟೇ. ಆಮೇಲೆ
ಕಾಸು ನೋಡಿ.
ಈ ಬಾಂಗ್ಡಾ ನನ್ ಸಂಬಂಧ ಮಾರಾಕ್ ಬಂದಿರಿ?
ನಿಮ್ಮ ಸಂಬಂಧ ಬಂದೇವ್ರಿ.
ಹ್ಞೂ ಆ ಓಣ್ಯಾಗ ಅದನ್ನ ಮಾರಿನಿ, ಈ ಓಣ್ಯಾಗ ಇದನ್ನ ಮಾರಿನಿ, ಬರೀ ಇದನ್ನ ಮಾಡಿದೆ ಇವು ದಿವಸ.
ಹೌದ್ರಿ?
ಹ್ಞೂ ನಿನ್ನ ಸಂಬಂಧ ತೋರಿ.
ಈಗ ಹೇಳ್ರಿ ಹೆಂಗ್ ಕೊಡೋದಂತ ಹೇಳ್ರಿ
ದಿನೂರ ಎಂಬತ್ತಂತ ಏನಿಲ್ಲ,
ನಿಮ್ಗೆ ಎಷ್ಟು ಬೇಕು ಹೇಳ್ರಿ, ನಿಮಗೆ ಹೆಂಗ್ ಬೇಕು?
ನಂಗ.
ದಿನೂರ ಎಂಬತ್ತ ಏನಿಲ್ಲ.
ದೀಡ್ನೂರ.
ತೋ
ಲೇ ಕನ್ಫ್ಯೂಸ್ ಯಾಕೆ ಮಾಡಾಕತ್ತಿ ಅವ್ರಿಗೆ?
ಅಯ್ಯಪ್ಪ, ಟೋಟಲ್ ಕನ್ಫ್ಯೂಷನ್.
ದಿಡ್ನೂರು ಎಂಬತ್ತು ಬ್ಯಾರೆ ಬೇರೆ ಹೇಳ.
ದಿನ್ನೂರು ಕೊಟ್ಟ ಮ್ಯಾಗ ಎಂಬತ್ತು ಕೊಡೋಣ ಅಂತಲ್ಲ.
ಕೊಡ್ರಿ
ಅಂದ್ರೆ ಟೂ ಥರ್ಟಿನಾ, ಟೂ ಟ್ವೆಂಟಿನಾ,
ಹಾ ಹಾ, ಟೂಟ್ ಟೂಟ ಕನ್ನಡದ ಕನ್ನಡದಾಗ ಹೇಳ.
ಎರಡ್ನೂರ ಇಪ್ಪತ್ತ, ಎರಡ್ನೂರ ಮೂವತ್ತ?
ಎರಡ್ನೂರ ನಲ್ವತ್ತು ಕೊಡು, ಹತ್ತು ಜಾಸ್ತಿ ಕೊಡು ನಡೀತೈತಿ.
ಓ ಮೈ, ಸರಿ ಆಯ್ತು.
ಬಸ್ಸು, ನನ್ನ ಬಗ್ಗೆ ಸ್ವಲ್ಪ ಮಾತಾಡು.
ಹ್ಞೂ ಹ್ಞೂ
ಇದು ನನ್ನ ಸಂಬಂಧ ಮಾರಾತೀರಿ ನೀವು?
ಸುಮಾರ
ನಿಮ್ಮ ಸಂಬಂಧ ರೀಪ ಎಲ್ಲ ನಿಮ್ಮಂಗ ಐತ್ ನೋಡ್ರಿ ಮೀನಾ,
ಹೌದಾ?
ಏ ಸಟ್ ಮಾಡೋದ ಸುಮಾರ.
ಎಷ್ಟ್ ನಾಜೂಕ್ ಐತ್ ನೋಡ್ರಿ ಅದು. ಏ ತಡ್ಲೆ, ಸೆಟ್ ಮಾಡತ್ತಿಲ್ ಮೊದ್ಲೆ.
ಏನ್ ಸಾಟ ಮಾಡತ್ತೀರೋ ಮಕ್ಕಳ್ರೆ?
ಏ ಯಾವ ನೀನು?
ಹಾಂ,
ಹಾ, ಏನ್ ಮಾಡತ್ತೀರ್ಲಿ?
ಏ ನಮ್ಮ ಮನೆಗೂ
ಏ
ಏ
ಬಂದ ಹುಡುಗಿಯರ್ದಾರ ಅಂತ ಕೇಳಾಕತ್ತಿದ್ರಿ ಇವ್ರು.
ಮೀನಾ ಮರ ಅಂತ,
ಹಾ,
ಏ ಅಲ್ಲಿ ಮೀನಾ ಕೊಟ್ಟು ಬರಲ್ಲ ಅಣ್ಣ ನಿಂಗೆ.
ಮೀನಾ ಮೀನಾ ಮರ ಅಂತ, ಮೀನಾ ಮರ ಅಂತವ್ರಿ.
ಆಗ ನಮ್ ತಂಗಿ ಮೀನಾ ಮಾರೋದ್ ಬಿಟ್ಟು ಲೈನ್ ಹೊಡ್ಯಾಕ್ ಬಂದಿರ ಮಕ್ಕಳ್ರೆ?
ಈಗ ನಿಮ್ಮ ತಂಗಿ
ಬರ್ಲೇ ನಿಮ್ಮ ಬರ್ರಿ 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 ತಗೋ.
ಏ ತಡಿ ತಡಿ ತಡಿ. ಏ
ಇಲ್ರಿ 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 ಇಲ್ರಿ.
ಏ ಬಸ್ಸು ಏನೋ ಇದೆ?
ಏ ಏ ಏ ಅಣ್ಣ ಹೊಡಿಬಾರ್ದು ಯಪ್ಪ, ಏ ಹೊಡಿಬಾರ್ದು, ಏ ಹೊಡಿಬಾರ್ದು, ಏ ಅಣ್ಣ ಹೊಡಿಬಾರ್ದು ಯಪ್ಪ,
ಅಣ್ಣ
ಹೊಡಿಬಾರ್ದು ಹೊಡಿಬಾರ್ದು ದೋಸ್ತ.
ಅಣ್ಣ
ಯಪ್ಪ ನನ್ನ ದೋಸ್ತ, ಯಾಕ್ಲೆ ದೋಸ್ತ ಏನ್ ಮಾಡ್ರಲ್ಲಿ?
ಯಾರು ಮಾಡ್ತಾರೆ?
ಈಕಿ ಸಂಬಂಧ ಆಗಿದ್ ನೋಡ. ಎಲ್ಲಿ ದೋಸ್ತ ಮೀನಾ ಮಾರ್ದ
ನನ್ನ ಅಂಗಿಲಿ.
ಇದ ಮೇಲೆ ಬಂದ್ರ ಯಾರು ಮಕ್ಕಳ ನಿಮ್ದು ಏನಿಲ್ಲ.
ಮೀ ಯಾ ಅಂಗಿ ಕೋ ನಮ್ ದೋಸ್ತಂತ.
ಯಾ ಅಣ್ಣ, ಹೋಗಿ ಅಣ್ಣ ತಗ್. ಅಣ್ಣ ನಂಗೆ ಹೊಡ್ಯಾಕ
ಅಣ್ಣ ಅಣ್ಣ ತಗೋ ತಗೋ ತಗೋಣ.
ಏ ಹಾಕ್ಲಿ.
ಇಲ್ಲಣ್ಣ ಹೋಗ,
ಬಂಗಡ ಬಂಗಡ ಕೊಟ್ಟೋಗ.
ಏ ಯಪ್ಪ ಯಪ್ಪ.
ಬಂಗಡ ಹೋಗ.
ಎರಡ್ನೂರ ಎಂಬತ್ತ ಅಣ್ಣ, ಬಂಗಡ ಅಣ್ಣ ಕೊಡಲ್ಲ ಹೊಂಟಾರ.
ಏ ಹೋಗ ಬಂಗಡ ಹೋಗ, ಹಿಡ್ಕೊ ಹಿಡ್ಕೊ, ಗಟ್ಟಿ ಗಟ್ಟಿ ಹಿಡ್ಕೊ. ಹಾ ತಿಂದ ಅದನ್ನ. ಹಾ.